ಅವರು ಟ್ರಂಪ್ ಪರವಾಗಿ ಅಥವಾ ವಿರುದ್ಧ ಮಾತಾಡ್ತಿಲ್ಲ, ನಾವು ಟ್ರಂಪ್ ವಿಷಯನೇ ಮಾತಾಡಿಲ್ಲ. ಟ್ರಂಪು ಕಳೆದ ನಲವತ್ತೈವತ್ತು ದಿನಗಳಲ್ಲಿ ಇಪ್ಪತ್ತೈದು ಬಾರಿ ಹೇಳಿದ್ದಾರೆ ಅವರು. ಏನಂತ, ನಾನೇ ವಾರ್ ನಿಂದಿರಿಸಿದ್ದು, ನಾನೇ ವಾರ್ ನಿಂದಿರಿಸಿ. ನಾವು ಹೇಳಿವ? ಯಾರು ಹೇಳಿದಾರ? ಟ್ರಂಪ್ ಯಾರ friend? My friend, India's friend. ಯಾರು ಹೇಳಿದ್ದು? ನಾವು ಹೇಳಿದ್ವಾ? ಯಾರು ಹೇಳಿದ್ದು? My friend, India's friend. ಅಲ್ಲಿ ಮೋಡಿ ಹೌಡಿ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು, ಅಲ್ಲೋಗಿ ಟ್ರಂಪ್ ಸರ್ಕಾರ ಅಂತ ಹೇಳಿದ್ರು. ಇಲ್ಲಿ ಬಂದು ನೂರು ಕೋಟಿ ವೆಚ್ಚದಲ್ಲಿ ಟ್ರಂಪ್ ಸಾಹೇಬರ ದೊಡ್ಡ ಏನೋ ಮೆರವಣಿಗೆ ಮಾಡ್ಕೊಂಡು ಗುಜರಾತ್ನಲ್ಲಿ ದೊಡ್ಡ ಕಾರ್ಯಕ್ರಮ ಆಯಿತು. We welcome for it, that's not an issue. But the fundamental question is, when the Trump himself, Mister Trump, a president of America, every time ಇವಲ್ಲಿವರೆಗೆ ಇಪ್ಪತ್ತ twenty five times is been consistently telling that I am instrumental, I am the person who has stop the war ಅಂತ ಅವ್ರು ಕ್ಲೇಮ್ ಮಾಡ್ತಿದ್ದಾರೆ. ಯಾರು? ಟ್ರಂಪ್ ಅವ್ರು ಕ್ಲೇಮ್ ಮಾಡ್ತಿದ್ದಾರೆ. ನಮ್ಮ ಕೇಂದ್ರದ ಯಾವುದೇ ಒಬ್ಬ ಸಚಿವರು ಅಥವಾ ಪ್ರಧಾನಮಂತ್ರಿಯವರು ಅದಕ್ಕೆ ಉತ್ತರ ಕೊಡ್ತಲ್ಲತಕ್ಕಂಥ ಪ್ರಶ್ನೆ ಕೇಳಿದ್ವು, ಅದು ತಪ್ಪೇನಿದೆ? ಮೋ ಏನಂತಂದ್ರೆ ಬಿ ಜೆ ಪಿಯವರಿಗೆ ಕೇಂದ್ರ ಸರ್ಕಾರ ವಿರುದ್ಧ ಒಂದು ಪ್ರಶ್ನೆ ಕೇಳಬಾರ್ದು. ಇವ್ರಿಗೆ ಕೇವಲ ರಾಜ್ಯದ ವಿಷಯ ಮಾತನಾಡಬೇಕು. ಇವರಾದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರ ಬಗ್ಗೆ ಮಾತಾಡ್ಬೋದು. ರಾಹುಲ್ ಗಾಂಧಿ ಮಾತಾಡ ಬಗ್ಗೆ ಮಾತಾಡ್ಬೋದು, ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ಬೋದು, ನೆಹರು ಅವ್ರ ಬಗ್ಗೆ ಮಾತನಾಡ್ಬೋದು, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಲೀಡರ್ ಬಗ್ಗೆ ಅವ್ರು ಮಾತನಾಡ್ಬೋದು. ಇವರಿಗೆ ಒಂದೇ ಒಂದು ಏನು ಪ್ರಶ್ನೆ, ಸರಿಯಾದಂಥ ಪ್ರಶ್ನೆ ಕೇಳಬಾರ್ದು, ಅವರಿಗೆ ಮುಜುಗರ ಆಗ್ತಕ್ಕಂಥ ಪ್ರಶ್ನೆಗಳು ಕೇಳಬಾರ್ದು. ಕೇಳ್ಬಿಟ್ರೆ santosh lad ಹಂಗೆ ಮಾತನಾಡ್ತಾನೆ, santosh lad ಹಿಂಗೆ ಮಾತನಾಡ್ತಾನೆ ಅಂತ ಹೇಳ್ತೀವಿ ನಾವು. ನಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿ ಸಾಹೇಬರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ, ಬಿ ಜೆ ಪಿಯವ್ರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನು ಮಾತುಗಳನ್ನ ಕೊಟ್ಟಿದ್ರು ಅದನ್ನು ನಾವು ಯಾವಾಗಲೂ ಸವಾಲಾಗಿ ನಾವು ಕೇಳ್ತಾ ಇದ್ದೀವಿ. ಅದು ಬಿಟ್ಟರೆ ನಮಗೆ ಅವ್ರಿಗೆ ಏನು ಪರ್ಸನಲ್ ಅಜೆಂಡಾ ಇದೆ? ಇವತ್ತು ಯಾವ ಯಾವ ಇಲಾಖೆಯಲ್ಲಿ ಅಥವಾ ಕಳೆದ ಹನ್ನೊಂದು ವರ್ಷದಲ್ಲಿ ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಇವತ್ತು ಭಾರತ ದೇಶದ ಮುಂದೆ ಇದೆ? ನಾವು ಮೊನ್ನೆ ತಾನೇ ಹೇಳ್ತಾ ಇದ್ವಲ್ಲ, ಯಾರು ಇವ್ರಿಗೆ ಅಕ್ಷಯ್ ಕುಮಾರ್ ಕರ್ಕೊಂಬಂದು ಭಾಳ ದೊಡ್ಡದಾಗಿ ಒಂದು ಪ್ರಮೋಷನ್ ಮಾಡಿದ್ರು. ಯಾವುದೇ ದೇಶಕ್ಕೆ ಹೋದರೆ ನಮಗೆ ಪಾಸ್ಪೋರ್ಟ್ ನೋಡಲ್ಲ ಅಂತ ಹೇಳಿದ್ದವರು. ಆ you are from the country of Modi ಅಂತ ಅವ್ರು ಹೇಳಿರೋದು. Are you from the country of Modi ಅಂದರೆ ಇದ್ರಾಗ ಇಂಡಿಯಾ ಇಲ್ಲ, ಇದ್ರಾಗ ಇಂಡಿಯಾ ಇಲ್ಲ. ಈ ಅಕ್ಷಯ್ ಕುಮಾರ್ಗೆ ಇಂಡಿಯನ್ ಪಾಸ್ಪೋರ್ಟ್ ಇಲ್ಲ, ಆತನ ಕೆನಡಿಯನ್ ಪಾಸ್ಪೋರ್ಟ್ ಇದು ಪುಣ್ಯಾತ್ಮಂದು. ಆತಗ ಈಗ ಇಂಡಿಯನ್ ಪಾಸ್ಪೋರ್ಟ್ ತೊಗೊಂಡಾನೆ. ಇಂಥವ್ರ ಹತ್ರ ಪಬ್ಲಿಸಿಟಿ ಮಾಡ್ಕೊಳ್ತಾರೆ. ಎಪ್ಪತ್ತೈದು ಎಪ್ಪತ್ತೆಂಟು ಇರ್ತಕ್ಕಂಥ ರ್ಯಾಂಕಿಂಗು ಇವತ್ತು ನೂರ ನಲ್ವತ್ತು ರ್ಯಾಂಕಿಂಗ್ ಹೋಗಿದ್ದೀವಿ. ಇದು ಸರಿ ಪ್ರಶ್ನೆ ಎಲ್ಲ ನೀವು ಕೇಳ್ರಿ. When we under leaders of Manmohan Singh we were at the ranking of seventy eight to seventy eight ಇತ್ತು ಟೂ ತೌಸಂಡ್ ಫೋರ್ಟೀನಲ್ಲಿ. ಈಗ subsequently we are the in ten ಇಯರ್ಸ್ನಲ್ಲಿ ನೂರ ನಲ್ವತ್ತನೇ ಸ್ಥಾನಕ್ಕೆ ಹೋಗಿದ್ದೀವಿ. ಇದಕ್ಕಿನ್ನ ನಾಚಿಕೆಗೇಡು ಯಾವ್ದನ್ನ ಇದೆಯಾ? ಮತ್ತೆ ನೋಡಿದ್ರೆ ಪಬ್ಲಿಸಿಟಿ ಮಾಡ್ಕೊಳ್ಳೋದು ತೊಂಬತ್ತು ಕಂಟ್ರಿಗಳಿಗೆ ಹೋಗಿ ಬಂದಿದ್ದೀರಿ. ಇವತ್ತು ಶಶಿ ತರೂರ್ ಯಾಕೆ ಬೇಕಾಯ್ತು ನಿಮಗೆ ಹೋಗಿ? When you have travelled yourself, when we have claimed our self you are the most Vishwaguru, why do you want Shashi Tharoor? ಯಾಕೆ ಬೇಕು ನಿಮಗೆ ಶಶಿ ತರೂರ್? ಯಾಕೆ ಪ್ರಮೋಟ್ ಮಾಡ್ತಾ ಇದ್ದೀರಿ? ಯಾಕೆ ಬಿ ಜೆ ಪಿಯಲ್ಲಿ ಇಂಗ್ಲೀಷ್ ಮಾತಾಡೋರು ಯಾರಿಲ್ವಾ? ಅಲ್ಲಿ ಬೇರೆ ದೇಶದಲ್ಲಿ ಹೋಗೆಲ್ಲ ಮಾತನಾಡ್ಬೋದಲ್ಲ. ಬಿ ಜೆ ಪಿ ಅವ್ರ ಹತ್ರ ಇಂಗ್ಲೀಷ್ ಮಾತನಾಡೋದಕ್ಕಂತೇಳಿ ಶಶಿ ತರೂರ್ ಕರ್ಕೊಂಡು ಹೋಗ್ತಾ ಇದ್ದೀರಾ? What is the reason you are taking Shashi Tharoor today? What is the reason that you are taking Mister Shashi Tharoor today for different part of the world? Why? ಯಾಕೆ ಬಿ ಜೆ ಪಿಯಲ್ಲಿ ಯಾರು ಸಮರ್ಥರಿಲ್ವಾ?
ಬಿ ಜೆ ಪಿಯಲ್ಲಿ ಯಾರು ಸಮರ್ಥರಿಲ್ವೇ ಹೋಗಿ ಮಾತನಾಡೋಕ್ಕೆ ನಮ್ಮ ದೇಶದ ಬಗ್ಗೆ? ಆಯಿತು, ಕರ್ಕೊಂಡು ಹೋಗಿದ್ದೀರಿ, ಸ್ವಾಗತ ಮಾಡೋಣ, ಅದ್ರೇನು ಡೌಟ್ ಇಲ್ಲ. ಓಕೆ, ಬಟ್ ಯಾಕೆ ಬೇಕಾಯ್ತು ನೆಸಿಟಿ ಯಾಕೆ ಬೇಕಾಯಿತು? ಶಶಿ ತರೂರ್ ಹೋಗ್ತಕ್ಕಂಥ ನೆಸಿಟಿ ಯಾಕೆ ಬಂತು ಅಂತಂದರೆ, ಕಳೆದ ಹನ್ನೊಂದು ವರ್ಷದಲ್ಲಿ ಇಷ್ಟೆಲ್ಲ ಹೋಗಿ ಟ್ರಾವೆಲ್ ಮಾಡಿದ್ರು ಕೂಡ ಇವತ್ತು ನೂರ ತೊಂಬತ್ಮೂರು ದೇಶದಲ್ಲಿ ನೂರ ಎಂಬತ್ಮೂರು ದೇಶ ಪಾಕಿಸ್ತಾನ ಪರ ಓಟ್ ಹಾಕಿದೆ. ನೂರ ತೊಂಬತ್ಮೂರು ದೇಶದಲ್ಲಿ ನೂರ ಎಂಬತ್ಮೂರು ದೇಶಗಳು ಪಾಕಿಸ್ತಾನ ಪರ ಓಟ್ ಚಲಾಯಿಸಿದೆ. ಇವತ್ತು ನಮ್ಮ ಮಾಲ್ಡೀವ್ಸ್ ತಗೊಳ್ರಿ, ಶ್ರೀಲಂಕಾ ತಗೊಳ್ರಿ, ಮಾರಿಷಸ್ ತಗೊಳ್ರಿ, ಮಾಲ್ಡೀವ್ಸ್ ತಗೊಳ್ರಿ, ಭೂಟಾನ್ ತಗೊಳ್ರಿ, ನೇಪಾಲ್ ತಗೊಳ್ರಿ. ನೇಪಾಲ್ ಹಂಡ್ರೆಡ್ ಪರ್ಸೆಂಟ್ ಹಿಂದೂ ರಾಷ್ಟ್ರ ಇರ್ತಕ್ಕಂಥ ಕಂಟ್ರಿ. ಇವತ್ತು ನೇಪಾಲ್ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಇದು ಏನು ಬಿ ಜೆ ಪಿ ಅಂದ್ರೆ ಏನು ದೇಶ ಅವ್ರದನ ಇದು? ಇದು ಮೋದಿ ಸಾಹೇಬ್ರದ್ದು ಈ ದೇಶ. ಮೋದಿ ಸಾಹೇಬರು ಈ ಭಾರತ ದೇಶದ ಪ್ರಧಾನಮಂತ್ರಿಗಳು. ಈ ದೇಶ ಯಾವುದು ಬಿ ಜೆ ಪಿಗೆ ಸಂಬಂಧ ಅಲ್ಲ, ಯಾವುದು ಕಾಂಗ್ರೆಸ್ಗೆ ಸಂಬಂಧ ಅಲ್ಲ. ಅರ್ಥ ಆಯ್ತು? ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗೆ ಯಾವುದೇ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ಯಾರಿಗನ್ನ ಪ್ರಶ್ನೆ ಕೇಳ್ತಕ್ಕಂಥ ಅವಕಾಶ ಇದೆ. ಆ ಅವಕಾಶನ ನಾವು ಚಲಾಯಿಸ್ತಿದ್ದೀವಿ. ಅದನ್ನು ಕೇಳಿದ ತಕ್ಷಣ ಮುಗಿಯ ಬಿದ್ದು ಬಿಡೋದು, santosh lad ಸುಮ್ ಸುಮ್ಮನೆ ಹೇರಾಬೇರಿ ಮಾತನಾಡ್ತಾನಂತಕ್ಕಂಥದ್ದು. ನಾನು ಕೇಳ್ತಕ್ಕಂಥ ಪ್ರಶ್ನೆಯಲ್ಲಿ ತಪ್ಪಿದ್ರೆ ನೀವು ಅವ್ರಿಗೆ ಹೇಳಿ, ನನಗೆ ಹೇಳಿ. If there is any wrong in if I am telling any making statement, ಅಥವಾ ನಾನು ಹೇಳಿರ್ತಕ್ಕಂಥ ವಿಚಾರದಲ್ಲಿ ರಾಂಗ್ ಇದ್ದರೆ ನಾನು ತಿದ್ಕೊಳಕ್ಕೆ ರೆಡಿ ಇದ್ದೀನಿ. ನೀವೇ ನನಗೆ ಹೇಳಿ ನೋಡಿ ಬೇಕಿದ್ರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.